ಕಮೆಂಟ್ ಮಾಡಿದ್ರು. ಇದು ತುಂಬ ಸ್ವಲ್ಪ ಹಳೆ ಕಮೆಂಟ್. ಅವರ ಕಮೆಂಟ್ನಲ್ಲಿ ಇರ್ತಕ್ಕಂಥ ವಿಷಯ ಏನಂದ್ರೆ, ತಾಂತ್ರಿಕ ಮಾಂತ್ರಿಕ ಬಾಧೆಗಳನ್ನ ಯಾವ ಕಾರಣಕ್ಕೋಸ್ಕರ ಮಾಡ್ತಾರೆ, ಇದರಲ್ಲಿ ಗ್ರಹಗತಿಗಳ ಪ್ರಭಾವ ಇರುತ್ತೋ ಅಥವಾ ಹೊಟ್ಟೆ ಕಿಚ್ಚಿಗೆ ಏನಾದರೂ ಮಾಡ್ತಾರೋ ಅಥವಾ ಏನಾದರೂ ದ್ವೇಷದ ಕಾರಣದಿಂದ ಏನಾದರೂ ಮಾಡ್ತಾರೋ, ಇದ್ರ ಬಗ್ಗೆ ತಿಳ್ಕೊಳ್ತಕ್ಕಂಥದ್ದು ಹೇಗೆ? ಈಗ ಗ್ರಹಗತಿಗಳ ಕಾರಣದಿಂದ ಆಗಿದೆ ಅಥವಾ ಹೊಟ್ಟೆ ಕಿಚ್ಚಿನಿಂದ ಮಾಡ್ತಾ ಇದ್ದಾರೆ ತಾಂತ್ರಿಕ ಕ್ರಿಯೆನ, ಇದನ್ನು ತಿಳ್ಕೊಳ್ಳೋದು ಸ್ವಲ್ಪ ಕಷ್ಟ ಇರುತ್ತೆ. ಯಾಕೆಂದ್ರೆ ಒಂದು ಕ್ರಿಯೆ ಕ್ರಿಯೆ, ಅದರಲ್ಲಿ ನೋವಾಗೋದು ನೋವಾಗ್ತಾರೆ, ಸಮಸ್ಯೆಗಳಾಗೋದಾಗ್ತಾ ಇರ್ತದೆ. ಆದರೆ ಇದು ಗ್ರಹಗತಿಗಳಿಂದನೇ ಆಗಿದೆ ಅಥವಾ ಯಾರೋ ಹೊಟ್ಟೆ ಕಿಚ್ಚಿಗೆ ಆಗಾಮಿ ಕರ್ಮಗಳನ್ನ, ಅಂದ್ರೆ ಮುಂದಕ್ಕೆ ಕರ್ಮಗಳು ಬರ್ತಾವ್ರ ಲೆಕ್ಕಾಚಾರಕ್ಕೆ, ಆ ಒಂದು ಕಾರಣಕ್ಕೆ ಈ ತಾಂತ್ರಿಕ ಕ್ರಿಯೆಗಳನ್ನ ಮಾಡ್ತಾ ಇದ್ದಾರೆ ಅಂತ ತಿಳ್ಕೊಳ್ತಕ್ಕಂಥದ್ದು ಹೇಗೆ? ಇದು ಒಂದು ಗೊಂದಲದ ಪ್ರಶ್ನೆ. ಆದ್ರೆ ಇದನ್ನ ಒಂದು ರೀತಿಯಾಗಿ ಆಳವಾಗಿ ಅಧ್ಯಯನ ಮಾಡಿದಂಥ ಸಂದರ್ಭದಲ್ಲಿ ಇದನ್ನ ಅವಶ್ಯಕವಾಗಿ ಕಷ್ಟ ಆಗೋದಿಲ್ಲ. ಹೇಗೆ? ಕೆಲವು ವಿಷಯಗಳನ್ನ ಇಲ್ಲಿ ತಿಳಿಸ್ತೇನೆ. ಯಾವುದು ಗ್ರಹದೋಷಗಳ ಕಾರಣ ಆಗಿದೆ, ಗ್ರಹಗತಿಗಳ ಕಾರಣದಿಂದ ತಾಂತ್ರಿಕ ಕ್ರಿಯೆಗಳಾಗಿರುತ್ತೆ ಅಂತ ಸಂದರ್ಭದಲ್ಲಿ ಯಾವುದೇ ಆತ್ಮಗಳ ದಾಳಿ ಆದಂತಹ ಪಕ್ಷದಲ್ಲಿ ಏಕ್ದಮ್ ಒಬ್ಬ ಮನುಷ್ಯನ ಜೀವಕ್ಕೆ ಹಾನಿ ಮಾಡೋದಿಲ್ಲ, ಒಬ್ಬ ಮನುಷ್ಯನನ್ನ ತೊಂದರೆ ಬಾಧೆಗೆ ಒಳಪಡಿಸೋದಿಲ್ಲ, ಒಂದೇ ಸಾರಿಯ ಮನುಷ್ಯನನ್ನ ವಶೀಕರಣಕ್ಕೆ ತೆಗೆದುಕೊಳ್ಳೋದಿಲ್ಲ. ತಾಂತ್ರಿಕ ಕ್ರಿಯೆ ಆದಾಗ ಆ ಮನುಷ್ಯ ಯಾವುದೇ ಕಾರಣಕ್ಕೂ ಆ ಮನುಷ್ಯನ ಇಷ್ಟದಂತೆ ನಡೆಯೋದಿಲ್ಲ. ಅಂದ್ರೆ ಅವನಿಗೆ ನಡಿಲಿಕ್ಕಾಗಬಾರ್ದು. ಅವನ ಇಷ್ಟದಂತೆ ನಡೆದ್ರೆ ಅವನು ಏನ್ ಪೂರ್ವ ಜನ್ಮದಲ್ಲಿ ಕರ್ಮಗಳನ್ನ ಮಾಡಿದ್ದ, ತಪ್ಪುಗಳನ್ನು ಮಾಡಿದ್ದ, ಅದನ್ನ ಅನುಭವಿಸ್ಲಿಕ್ಕೆ ಆಗೋದಿಲ್ಲ. ಬದಲಿಗೆ ಈಗ ಜನ್ಮದಲ್ಲಿ ಇರ್ತಕ್ಕಂಥ ಬುದ್ಧಿಯ ಕಾರಣದಿಂದ ತಪ್ಪಿಸ್ಕೊಬಿಡ್ತಾನೆ. ಆ ಮನುಷ್ಯ ತಪ್ಪಿಸ್ಕೊಬಿಡ್ತಾನೆ ಅನ್ನೋದಾದ್ರೆ ಆ ಸಂದರ್ಭದಲ್ಲಿ ವಶೀಕರಣ ನಡೆಯುತ್ತೆ. ಯಾವ ಕಾರಣಕ್ಕೆ? ಗ್ರಹಗತಿಗಳ ಕಾರಣದಿಂದ ತಾಂತ್ರಿಕ ಮಾಂತ್ರಿಕ ಬಾಧೆಗಳಾಗಿ ಆತ್ಮದ ಹಾವಳಿಯಿಂದ ಆ ಮನುಷ್ಯ ಕಷ್ಟಗಳನ್ನ ಅನುಭವಿಸ್ಬೇಕು ಅನ್ನೋದಾದ್ರೆ ಆ ಮನುಷ್ಯನ ಕೈಯಲ್ಲಿ ಕೆಲ ಚಿಹ್ನೆಗಳು ಕಂಡು ಬರ್ತಾ. ಆ ಕಾರಣವನ್ನ ನೋಡ್ಕೊಂಡ್ರೆ ಇದು ಗ್ರಹಗತಿಗಳ ಕಾರಣದಿಂದಾನೇ ತಾಂತ್ರಿಕ ಕ್ರಿಯೆ ಆಗಿದೆ ಎಂಬತಕ್ಕಂಥದ್ದು ನಿಶ್ಚಿತವಾಗುತ್ತೆ. ಯಾಕೆಂದ್ರೆ ಅವನು ಇಷ್ಟದಂತೆ ನಡೆದ್ರೆ ಈ ಜನ್ಮದಲ್ಲಿ ಚೆನ್ನಾಗಿದ್ದಾನೆ ಮನುಷ್ಯ, ಆರೋಗ್ಯಪೂರ್ಣವಾಗಿದ್ದಾನೆ, ವಿದ್ಯಾವಂತಿಕೆ ಇದೆ, ಬುದ್ಧಿವಂತಿಕೆ ಇದೆ, ಆ ಸಮಯಕ್ಕೆ ಸಮಾಜದಲ್ಲಿ ಒಂದು ಸ್ಥಾನಮಾನ, ಕೀರ್ತಿ, ಪ್ರತಿಷ್ಠೆ, ಕುಟುಂಬ ವರ್ಗ, ಬಿಸ್ನೆಸ್ ಇತ್ಯಾದಿ ಏನಾದ್ರೂ ಒಂದು ಮಾಡ್ಕೊಂಡಿರ್ಬೋದು. ಆ ರೀತಿ ಇದ್ದಾಗ ಆ ಮನುಷ್ಯ ಪೂರ್ವ ಜನ್ಮದಲ್ಲಿ ಏನ್ ತಪ್ಪು ಮಾಡಿದ ಆ ಜನ್ಮದ ತಪ್ಪನ್ನು ಅನುಭವಿಸ್ಲಿಕ್ಕೆ ಈಗ ದೇಹ ಅಷ್ಟ್ರ ಮಟ್ಟಿಗೆ ಹಾನಿಗೊಳಗಾಗಿರೋದಿಲ್ಲ. ಅದಕ್ಕೇನ್ ಮಾಡ್ತಾರೆ, ತಾಂತ್ರಿಕ ಕ್ರಿಯೆಗಳನ್ನ ಮಾಡುವ ಮೂಲಕ ಆ ಮನುಷ್ಯನ ದೇಹದಲ್ಲಿರ್ತಕ್ಕಂಥ ಜೀವಾತ್ಮವನ್ನ ಪೂರ್ಣ ನಿಯಂತ್ರಣಕ್ಕೆ ತಗೋತಾರೆ. ಆ ಸ್ವಂತ ಜೀವಾತ್ಮ ಯಾವುದೇ ಕಾರ್ಯವನ್ನ ಅದರ ಇಷ್ಟದಂತೆ ಮಾಡ್ಲಿಕ್ಕಾಗ್ಬಾರ್ದು.
ಆ ರೀತಿಯಾಗಿ ನಿಯಂತ್ರಣಕ್ಕೆ ತೆಗೆದುಕೊಂಡ ನಂತರ ಮನುಷ್ಯ ಪೂರ್ವ ಜನ್ಮದಲ್ಲಿ ಏನ್ ತಪ್ಪು ಮಾಡಿದ್ದ, ಆ ಜನ್ಮಕ್ಕೆ ಅನುಸಾರವಾಗಿ ಈಗ ಬಿದ್ದು ಆ ಮನುಷ್ಯ ಏಟ್ ಮಾಡ್ಕೋಬೇಕಾ, ಅಥವಾ ಬೇರೆ ಯಾರನ್ನಾರು ತಳ್ಳಿ ಆ ಮನುಷ್ಯ ಏಟ್ ಮಾಡಿದ್ರೆ ಹಿಂದಿನ ಜನ್ಮದಲ್ಲಿ, ಈಗ ಅವನಿಗೆ ಗೊತ್ತಾಗ್ತದೆ, ಅವ್ನ್ ಕಾನ್ಸಂಟ್ರೇಟ್ ಇದ್ರೆ ಯಾರು ಬಂದು ತಳ್ತಾರೆ ಅಂತಾನೆ. ಅವನಿಗೆ ಕಾನ್ಸಂಟ್ರೇಷನ್ ಇಲ್ಲ ಅಂದ್ರೆ ಆಗೇನ್ ಮಾಡ್ತಾನೆ, ಹಿಂದಿನ ಜನ್ಮದಲ್ಲಿ ಯಾರನ್ನ ತಳ್ಳಿದ್ದ ಅವನು ಬಂದು ಈ ಜನ್ಮದಲ್ಲಿ ಇವನನ್ನು ತಳ್ತಾನೆ. ಆಗೇನಾಗುತ್ತೆ, ಇವನಿಗೆ ಕಾನ್ಶಿಯಸ್ ಇರೋದಿಲ್ಲ. ಯಾಕೆ ತಳ್ಳಿಸ್ಕೋಬೇಕಲ್ಲ, ಹಿಂದಿನ ಜನ್ಮದಲ್ಲಿ ಬೀಳ್ಸಿರ್ತಾನೆ ಯಾರನ್ನಾರು ದೂಕಿ, ಇಲ್ಲ ಹೊಡೆದಿರ್ತಾನೆ, ಹೊಡೆದಾಟ ಆಡಿರ್ತಾರೆ. ಕ್ರಿಕೆಟ್ ಆಡ್ಲಿಕ್ಕೆ ಹೋಗ್ತಾರೆ ಮಕ್ಳು, ಒಬ್ಬೊಬ್ರು ಸುಮ್ ಸುಮ್ನೆ ಹೊಡೆದ್ ಬಂದಿರ್ತಾರೆ. ಅವ್ನು ಜಾಸ್ತಿ ಸ್ಕೋರ್ ಮಾಡ್ದ, ನೀನ್ ಯಾಕೋ ನನ್ಗಿಂತ ಜಾಸ್ತಿ ಸ್ಕೋರ್ ಮಾಡ್ದೆ, ನೀನ್ ನನ್ಗಿಂತ ಚೆನ್ನಾಗ್ ಆಟ ಆಡ್ತೀಯ, ಯಾಕೆ ಆಡ್ಬೇಕು ನೀನು ಅಂತ ಸುಮ್ನೆ ಒಂದ್ ರೀತಿಯಾಗಿ ಕಾಂಟ್ರವರ್ಸಿ ಮಾಡ್ತಾವೆ. ಆ ರೀತಿ ಇದ್ದಾಗ ಏನಾಗುತ್ತೆ, ಆಗ ಅವ್ನಿಗೆ ಹೊಡೆದಂಥ ಸಂದರ್ಭದಲ್ಲಿ ಅವ್ನ ಕಣ್ಣು ಹೋಗಿರ್ಬೋದು, ಒಂದ್ ಕಿವಿಗೆ ಏಟಾಗಿರ್ಬೋದು, ಅಥವಾ ಬಾಯಿಗೆ ಹೊಡೆದು ಅವನಿಗೆ ಮಾತಾಡ್ಲಿಕ್ಕೆ ಆಗದೆ ಇರ್ಬೋದು, ನಾಲಿಗೆ ತುಂಡಾಗಿ, ಅಥವಾ ಹಲ್ಲು ಮುರಿದೋಗಿರ್ಬೋದು. ಅದೇನಾಗುತ್ತೆ, ಪೂರ್ವ ಜನ್ಮದ ಆ ಟೈಮಿಗೆ ಬೇರೆ ಕರ್ಮಗಳಿರ್ತಾವ ನಡೀತಾ, ಈ ಜನ್ಮಕ್ಕೆ ಬಂತು. ಈಗ ಇವನಿಗೆ ಬ್ಯಾಟಲ್ಲಿ ಹೊಡೆದು ಇವನ್ ಹಲ್ಲು ಮುರಿದಾಕ್ಬೇಕು, ಆದ್ರೆ ಇವನು ಸಕ್ಷಮ ಇದ್ದಾನೆ, ಇವನು ಕ್ರಿಕೆಟ್ ಆಡ್ಲಿಕ್ಕೆ ಹೋಗೋದಿಲ್ಲ, ಬೇರೆ ಕೆಲಸ ಕಾರ್ಯಗಳನ್ನ ಮಾಡ್ಲಿಕ್ಕೆ ಹೋಗ್ತಾನೆ. ಆಗೇನ್ ಮಾಡುತ್ತೆ ವಿಧಿ, ಈ ಮನುಷ್ಯನನ್ನ ಹೆಡ್ಡನನ್ನಾಗಿ ಮಾಡುತ್ತೆ. ಅವನ ಜೀವಾತ್ಮ ಕಾರ್ಯ ಮಾಡದೇ ರೀತಿ ತಾಂತ್ರಿಕ ಕ್ರಿಯೆ ಆದ್ರೆ ಬೇರೆ ಆತ್ಮಗಳು ಅವನ ಮನುಷ್ಯನ ದೇಹಕ್ಕೆ ಸೇರಿ ನಿಯಂತ್ರಣಕ್ಕೆ ತಗೋತಾರೆ. ಆಗ ಅವನಿಗೆ ಯಾವುದೇ ಜಾಬ್ ಸರಿಯಾಗಿ ಮಾಡ್ಲಿಕ್ಕೆ ಆಗೋದಿಲ್ಲ, ಯಾವುದೇ ಒಂದು ಕಾರ್ಯವೈಖರಿಗಳನ್ನು ಕರೆಕ್ಟಾಗಿ ಮಾಡ್ಲಿಕ್ಕೆ ಆಗೋದಿಲ್ಲ, ಸುಮ್ಮನೆ ಕೂತ್ಕೋತಾನೆ. ದೊಡ್ಡ ವಯಸ್ಸಿದ್ರು ಕೂಡ ಚಿಕ್ಕ ಚಿಕ್ಕ ಮಕ್ಳ ಜೊತೆ ಸ್ನೇಹ ಬೆಳೆಸ್ತಾನೆ, ಚಿಕ್ಕ ಚಿಕ್ಕ ಮಕ್ಳ ಜೊತೆ ತಿರ್ಗಕ್ ಹೋಗ್ತಾನೆ, ಚಿಕ್ಕ ಚಿಕ್ಕ ಮಕ್ಳ ಜೊತೆ ಆಟ ಆಡಕ್ ಹೋಗ್ತಾನೆ. ಆಟ ಆಡಕ್ ಹೋದಾಗ ಏನ್ ಮಾಡ್ತಾನೆ, ಹಿಂದಿನ ಜನ್ಮದಲ್ಲಿ ಯಾರು ಓಡಿಸ್ಕೊಂಡಿದ್ದ ಅವ್ನು ಈ ಜನ್ಮದಲ್ಲಿ ಬರ್ತಾನೆ, ಬ್ಯಾಟ್ ತಗೊಂಡ್ ಬರ್ತಾನೆ, ಸುಮ್ ಸುಮ್ನೆ ಕಿತಾಪತಿ ತೆಗಿತಾನೆ, ಬಿಡ್ತಾನೆ. ಮುಖನೂ ಒಡೆದೋಗುತ್ತೆ, ಹಲ್ಲು ಮುರಿದೋಗುತ್ತೆ. ಅಕಸ್ಮಾತ್ ಹಿಂದಿನ ಜನ್ಮದಲ್ಲಿ ಕಣ್ಣು ಹಾಳು ಮಾಡಿದ್ರೆ ಆ ಕಣ್ಣು ನಷ್ಟ ಆಗುತ್ತೆ, ಕಿವಿಗೂ ಗಾಯ ಆಗುತ್ತೆ, ರಕ್ತ ಬರುತ್ತೆ. ಇದೇ ರೀತಿಯಾಗಿ ಪ್ರತಿಯೊಂದು ಘಟನೆಯನ್ನು ಕೂಡ ನೀವು ಹೋಲಿಕೆ ಮಾಡ್ಕೋಬೇಕು. ಈಗ ಒಬ್ಬ ಮನುಷ್ಯನನ್ನ ಕೊಲೆ ಮಾಡಿದ, ಇದೇ ರೀತಿ ಘಟನೆ ನಡೆಯುತ್ತೆ. ಒಬ್ಬ ಮನುಷ್ಯನ ರೇಪ್ ಮಾಡಿದ, ಇದೇ ರೀತಿ ಘಟನೆ ನಡೆಯುತ್ತೆ. ಇನ್ನೊಬ್ರು ಮನುಷ್ಯನಿಗೆ ಆರ್ಥಿಕ ಹಾನಿ ಮಾಡಿರ್ತಾನೆ, ಪ್ರಾಣಿ ಪಕ್ಷಿ ಸಾಯಿಸಿರ್ತಾನೆ, ಅದೇ ರೀತಿ ಇವನ ಹತ್ರ ಇದು ಅದು ಆ ರೀತಿಯಾಗಿ ಸಾಯ್ತ. ಇದೇ ರೀತಿಯಾಗಿ ಎಲ್ಲ ವಿಧಾನದಲ್ಲೂ ಕೂಡ ಕ್ಯಾಲ್ಕುಲೇಟ್ ಮಾಡ್ಕೋಬೇಕಾಗುತ್ತೆ. ಆ ಪೂರ್ವ ಜನ್ಮದ ಕರ್ಮಗಳಿದ್ರೆ ಗ್ರಹಗತಿಗಳು ತಾಂತ್ರಿಕ ಕ್ರಿಯೆ ಮಾಡ್ತಕ್ಕಂಥವರಿಗೆ ಬಲಯುತವಾಗಿರ್ತಾರೆ. ಯಾವೊಬ್ಬ ಮನುಷ್ಯ ತಂತ್ರ ಮಾಡಿಸ್ತಾನೆ ಅವನಿಗೆ ಸಪೋರ್ಟಿವ್ ಆಗಿರ್ತಾರೆ. ಯಾಕೆ ಈಗ ನಡಿಬೇಕಾದ್ರೆ ಹಿಂದಿನ ಜನ್ಮದ ಏನ್ ಸಮಸ್ಯೆ ಕೊಟ್ಟಿರ್ತಾನೆ ಅದು ಈ ಜನ್ಮದಲ್ಲಿ ನಡಿಬೇಕಾದ್ರೆ ಆಗ ಗ್ರಹಗಳ ಬಲ ಇರುತ್ತೆ. ಅದಕ್ಕೆ ಜಾತಕ ಪರಿಶೀಲನೆಯನ್ನ ಮಾಡಿದ ತಾಂತ್ರಿಕರು ಸುಮ್ ಸುಮ್ನೆ ತಂತ್ರ ಮಂತ್ರ ಮಾಡೋದಿಲ್ಲ, ಜಾತಕ ಪರಿಶೀಲನೆಯನ್ನ ಮಾಡ್ತಾನೆ. ಈಗ ಗ್ರಹಗತಿಗಳು ಹೇಗಿದ್ದಾವೆ, ಯಾವ ಯೋಗ ನಡೀತಾ ಇದೆ, ಯಾವ ದೆಸೆ ನಡೀತಾ ಇದೆ, ಯಾವ ಭುಕ್ತಿ ನಡೀತಾ ಇದೆ, ಅವ್ನಿಗೆ ಏನ್ ದೋಷ ಇದೆ, ಅವನು ಹುಟ್ಟಿರ್ತಕ್ಕಂತಹ ಜಾತಕ ಯಾವ ಸ್ಥಿತಿಯಲ್ಲಿದೆ, ಯಾವ ಗ್ರಹಗಳ ಬಲ ಇದೆ, ಯಾವ ನೀಚ ಇದ್ದ, ಯಾರು ಉಚ್ಚ ಇದ್ದಾರೆ, ಏನ್ ಸ್ಥಾನ, ಏನ್ ಕೀರ್ತಿ, ಏನ್ ಯೋಗ ಇತ್ಯಾದಿ ಎಲ್ಲವನ್ನೂ ಕೂಡ ಪರಿಶೀಲನೆ ಮಾಡ್ಕೋತಾರೆ. ಆ ಸಂದರ್ಭದಲ್ಲೇ ಇಲ್ಲ ಈ ಟೈಮಲ್ಲಿ ಇವನಿಗೆ ಅನುಭವಿಸ್ತಕ್ಕಂಥದ್ದು ಇದೆ ಅಂದ್ರೆ ನಿರ್ದಾಕ್ಷಿಣ್ಯವಾಗಿ ತಾಂತ್ರಿಕ ಕ್ರಿಯೆ ಮಾಡಿ ದಾಳಿ ಮಾಡ್ತಾರೆ. ಆಗೇನಾಗುತ್ತೆ, ಆ ಮನುಷ್ಯನ ಮೇಲೆ ಕ್ರಿಯೆಗಳು ನಡೀತಾವೆ.
ಆ ಸಂದರ್ಭದಲ್ಲಿ ಹಾನಿ ಆಗ್ತಕ್ಕಂಥದ್ದು ಇದ್ದಂತಹ ಪಕ್ಷದಲ್ಲೂ ಈಗ ಗ್ರಹಗತಿಗಳ ಕಾರಣದಿಂದ ಮನುಷ್ಯನಿಗೆ ತಾಂತ್ರಿಕ ಕ್ರಿಯೆ ಆಗಿದೆ, ಹಾನಿಯಾಗುತ್ತೆ ಅಂದ್ರೆ ಇವ್ರಿಗೆ ಯಾವ್ದಾದ್ರೂ ಅವರ ಕುಟುಂಬದ ಬಲ ಇತ್ತು, ದೈವಿಕ ಆಚರಣೆಯನ್ನ ಮಾಡಿದ್ರು, ಈ ಜನ್ಮದಲ್ಲಿ ಈ ಮನುಷ್ಯ ಒಳ್ಳೆ ಆಚರಣೆಯನ್ನು ಮಾಡಿರ್ಬೋದು, ಆ ಸಮಯದಲ್ಲಿ ಪರಿಹಾರಕ್ಕೆ ಅವಕಾಶ ಸಿಗ್ತಾ. ಗ್ರಹಗತಿಗಳ ಮೂಲಕ ಆಗಿದ್ರೆ, ತಾಂತ್ರಿಕ ಕ್ರಿಯೆ ಆಗಿದ್ರೆ ಪರಿಹಾರಕ್ಕೆ ಅವಕಾಶ ಸಿಗ್ತಾ. ಪರಿಹಾರಕ್ಕೆ ಒಂದೆರಡು ಅವಕಾಶ ಭಗವಂತ ಕೊಡ್ತಾನೆ. ನಿಂಗೆ ಇಂಥ ದೋಷ ಇದೆ, ಇಂಥ ಸಮಸ್ಯೆ ಬರುತ್ತೆ ನೋಡು, ಈಗ ಮುಂಚಿತವಾಗಿ ಕನ್ಸು ಬೀಳ್ತಾ, ಒಂದ್ ವಾರ, 15 ದಿನ, ಒಂದ್ ತಿಂಗಳು ಈ ರೀತಿ ಮುಂಚಿತವಾಗಿ ಕನ್ಸು ಬೀಳ್ತಾ. ಹೇಗೆ ಒಂದು ಬೆಟ್ಟದಿಂದ ಬೀಳುವಂತೆ, ನೀರೊಳಗೆ ಜಾರಿ ಹೋಗುವಂತೆ, ಅಥವಾ ಯಾವುದೋ ಒಂದು ಕತ್ಲೆ ಕೋಣೆಗೆ ಹೋಗುವಂತೆ, ಯಾವುದೋ ಒಂದು ಹಾವು ಕಚ್ಚುವಂತೆ, ಈ ತರದ ಏನಾದ್ರೂ ಒಂದು ಭಯ ಹುಟ್ಟತಕ್ಕಂತಹ ಸಿಚುವೇಶನ್ ಕನಸಲ್ಲಿ ಕಾಣಿಸ್ಕೊಳ್ಳುತ್ತೆ. ಅವ್ರು ಪೂಜೆ ಕೈಂಕರ್ಯ ಮಾಡ್ತಾ ಇದ್ರೆ, ಅವ್ರ ಕುಟುಂಬ ವರ್ಗದಲ್ಲಿ ಮಾಡ್ತಾ ಇದ್ರೆ, ಅವ್ರ ಪೂರ್ವಜನರ ಪುಣ್ಯ ಚೆನ್ನಾಗಿದ್ರೆ ಆಗೇನಾಗುತ್ತೆ, ಇವ್ರಿಗೆ ಒಂದು ತಿಂಗಳು ಮುಂಚಿತವಾಗಿ ಕಾಣಿಸ್ಕೊಳ್ಳುತ್ತೆ. ಓ, ಈ ತರ ಸ್ವಪ್ನ ಬಿತ್ತು, ಏನೋ ಸಮಸ್ಯೆ ಬರುತ್ತೆ ಮುಂದಕ್ಕೆ, ಎಚ್ಚೆತ್ಕೋಬೇಕು ಅಂತ ಎಚ್ಚೆತ್ಕೊಂಡು ಏನ್ ಮಾಡ್ತಾರೆ, ಅವರ ಪರಿಹಾರಕ್ಕೂ ಅವಕಾಶ ಕೊಡ್ತಾರೆ. ಗ್ರಹಗತಿಗಳ ಒಂದು ಕಾರಣದಿಂದ ತಾಂತ್ರಿಕ ಕ್ರಿಯೆ ಆಗೋದಾದ್ರೆ, ಅದೇ ಗ್ರಹಗತಿಗಳ ಕಾರಣದಿಂದ ತಾಂತ್ರಿಕ ಕ್ರಿಯೆ ಆಗೋದಿಲ್ಲ ಅಂದ್ರೆ ಬೇರೆ ವಿಷಯಗಳಿರುತ್ತೆ. ಈಗ ಹಂತ ಹಂತವಾಗಿ ಇವ್ರೇನ್ ಮಾಡ್ತಾರೆ, ಯಾವ್ದಾದ್ರು ರೀತಿಯಾದಂಥ ಪೂಜೆ ಕೈಂಕರ್ಯಗಳನ್ನು ಮಾಡಿದ್ರೆ ಅಷ್ಟರ ಮಟ್ಟಿಗೆ ದಾಳಿ ಆಗೋದಿಲ್ಲ, ಅಷ್ಟರ ಮಟ್ಟಿಗೆ ಆತ್ಮಗಳಿಂದ ಬಾಧೆ ಆಗೋದಿಲ್ಲ. ಪರಿಹಾರ ಆದಾಗ ಏನಾಗುತ್ತೆ, ಯಾವ ದಾಳಿ ಮಾಡ್ತಕ್ಕಂಥ ಕಾರ್ಯಕ್ಕೆ ಆತ್ಮಗಳು ರೆಡಿ ಇರ್ತಾವೆ, ಅವರಿಗೆ ಪರಿಹಾರ ಸಿಗೋದ್ರಿಂದ ಅವರು ಅಲ್ಲಿಂದ ಚೆಕ್ಔಟ್ ಹೋಗ್ಬಿಡ್ತಾರೆ, ಹೊರಗಡೆ ಹೋಗ್ಬಿಡ್ತಾರೆ. ಆಗ ಬಾಧೆ ಆಗೋದಿಲ್ಲ, ಇಲ್ಲಿ ನಿವಾರಣೆ, ಸಮಸ್ಯೆಗಳು ನಿವಾರಣೆ ಆಯ್ತು ಅಂತ. ಈ ರೀತಿಯಾಗಿ ಗ್ರಹದೋಷಗಳ ಕಾರಣದಿಂದ ಒಬ್ಬ ಮನುಷ್ಯನ ಮೇಲೆ ತಾಂತ್ರಿಕ ಕ್ರಿಯೆಗಳು ನಡೀತಾ, ಮಾಟ ಮಂತ್ರ ನಡೆಯುತ್ತೆ ಅಂದ್ರೆ ಪರಿಹಾರಕ್ಕೂ ಕೂಡ ಅವಕಾಶ ಇರುತ್ತೆ. ಪರಿಹಾರವನ್ನ ಮಾಡ್ಕೊಂಡ್ರೆ, ಕರೆಕ್ಟಾಗಿ ಪರಿಹಾರ ಮಾಡ್ಕೊಂಡ್ರೆ ಅದಕ್ಕೆ ಫಲ ಕೂಡ ಇರುತ್ತೆ. ಅಂದ್ರೆ ಬಗೆಹರಿತೆ ಸಮಸ್ಯೆಗಳು ಈ ಮನುಷ್ಯನಿಗೆ ಆಗೋದಿಲ್ಲ. ಈಗ ಆರೋಗ್ಯ ಸಮಸ್ಯೆಗಳು ಬಂದು ಇಷ್ಟಿಷ್ಟು ವರ್ಷ ಹಾನಿಯಾಗ್ಬೇಕಂತ ಇರುತ್ತೆ. ಪೂಜೆ ಕೈಂಕರ್ಯಗಳನ್ನು ಮಾಡಿಸೋದ್ರಿಂದ ಆಗ ಯಾವ ಹಾನಿ ಮಾಡ್ಲಿಕ್ಕೇನೆ ಒಂದು ಆತ್ಮ ಮನುಷ್ಯನ ದೇಹ ಬಂದು ಸೇರಿ ಹಾನಿ ಮಾಡ್ಲಿಕ್ಕೇನೆ ಅದು ಯೋಜಿತ ಸ್ಥಿತಿಯಲ್ಲಿ ಬಂದಿತ್ತು, ಅದಕ್ಕೆ ಅನುಕೂಲ ಆಗೋದ್ರಿಂದ ಅದು ಈ ಮನುಷ್ಯನಿಗೆ ಆರೋಗ್ಯವನ್ನ ಹಾಳು ಮಾಡ್ಲಿಕ್ಕೆ ಬರೋದಿಲ್ಲ. ಅದರ ಕಾರ್ಯವನ್ನು ಮಾಡ್ಕೊಂಡು ಅದು ಮುಂದಿನ ಗತಿಯನ್ನ ಪಡ್ಕೋತಾ ಹೋಗುತ್ತೆ. ಆಗ ಈ ಮನುಷ್ಯನಿಗೆ ಅನಾರೋಗ್ಯ ಬರೋದಿಲ್ಲ. ಈ ರೀತಿಯಾಗಿ ಗ್ರಹಗತಿಗಳ ಕಾರಣದಿಂದ ತಾಂತ್ರಿಕ ಕ್ರಿಯೆ ಆದ್ರೆ ಒಂದೆರಡು ಅವಕಾಶ ಅವಶ್ಯವಾಗಿ ಮನುಷ್ಯನಿಗೆ ಪರಿಹಾರ ಮಾಡ್ಕೊಳ್ಳಿಕ್ಕೆ ಸಿಗುತ್ತೆ. ಭಗವಂತ ಕಠೋರ ಅಲ್ಲ, ಗ್ರಹಗತಿಗಳು ಕಠೋರ ಅಲ್ಲ, ಎಲ್ಲರಿಗೂ ಕೂಡ ಪರಿಣಾಮ ಬದಲಾವಣೆಗೋಸ್ಕರ ಅವಕಾಶವನ್ನು ಕೊಡ್ತಾರೆ. ನಿನ್ನನ್ನ ನೀನು ಸರಿಪಡಿಸ್ಕೋ, ನಿನ್ನ ತಪ್ಪನ್ನ ನೀನು ತಿದ್ದುಕೋ, ಇದಕ್ಕೋಸ್ಕರ ಶಿಕ್ಷೆ ಕೊಡೋದು. ಹಾಗಾಗಿ ಅವ್ರು ಬದಲಾಗ್ತೀನಿ ಅಂತ ಅಂದ್ರೆ ಅವಶ್ಯವಾಗಿ ಅಂತ ಪರಿಹಾರಕ್ಕೆ ದೈವಿಕ ಆಚರಣೆಗೆ ಅವಕಾಶ ಅವಶ್ಯವಾಗಿರುತ್ತೆ. ಇನ್ನು ತಾಂತ್ರಿಕ ಕ್ರಿಯೆ ಹೊಟ್ಟೆ ಕಿಚ್ಚಿನಿಂದ ಮಾಡ್ತಾ ಇದ್ದಾರೆ ಅಂದ್ರೆ ಇಂಥ ಸಂದರ್ಭದಲ್ಲಿ ಗ್ರಹಗತಿಗಳ ಕೋಪ ಇರೋದಿಲ್ಲ. ಹೊಟ್ಟೆ ಕಿಚ್ಚಿನಲ್ಲಿ ಮಾಡ್ತಾ ಇದ್ರೆ ದಿಢೀರನೆ ಆಕ್ಸಿಡೆಂಟ್ ಆಗೋದು, ದಿಢೀರನೆ ಅವರು ತಂತಿರಿಗೆ ಬೀಳೋದು, ದಿಢೀರನೆ ಮನೆ ಬಿಟ್ಟು ಹೋಗೋದು, ದಿಢೀರನೆ ಮನೆಯವರೇ ಒಡೆದಾಡಿ ಸತ್ತೋಗ್ತಕ್ಕಂಥದ್ದು, ಇಂತಹ ಘಟನೆಗಳು ಏನಾಗ್ತಾ ಇರುತ್ತೆ, ಇದೆಲ್ಲ ಹೊಟ್ಟೆ ಕಿಚ್ಚಿಂದ ಆಗ್ತಕ್ಕಂಥದ್ದು. ಮತ್ತೆ ಅಲ್ಲಿ ಪರಿಹಾರಕ್ಕೆ, ದೈವಿಕ ಅನುಗ್ರಹಕ್ಕೆ, ಆಚರಣೆಗೆ ಅವಕಾಶ ಇರೋದಿಲ್ಲ. ಈ ರೀತಿ ಹೊಟ್ಟೆ ಕಿಚ್ಚಿಗೆ ಆಗ್ಬೇಕು ಅಂತಂದ್ರೆ ಇದಕ್ಕೂ ಕೆಲ ಅಂಶಗಳಿರುತ್ತೆ. ಆ ಸಮಯದಲ್ಲಿ ಭಗವಂತ ನೋಡೋದಿಲ್ವಾ, ಆ ಸಮಯದಲ್ಲಿ ಪೂಜೆ ಮಾಡಿದ್ರೆ ಗ್ರಹಗತಿಗಳು ಕಾಪಾಡೋದಿಲ್ವಾ ಅಂತ ಪ್ರಶ್ನೆ ನಿಮಗ್ ಬರ್ಬೋದು. ಖಂಡಿತ ಕಾಪಾಡ್ತಾರೆ, ಗ್ರಹಗತಿಗಳು ನೋಡ್ತಾರೆ, ದೈವಶಕ್ತಿಯು ನೋಡ್ತಾರೆ. ಆದ್ರೆ ಆ ಸಮಯದಲ್ಲಿ ಆ ಥರ ಒಬ್ಬ ಮನುಷ್ಯ ಹೊಟ್ಟೆ ಕಿಚ್ಚಿನಿಂದ ತಾಂತ್ರಿಕ ಕ್ರಿಯೆಯನ್ನ ಮಾಡ್ಬೇಕಂದ್ರೆ ಆ ಮನುಷ್ಯನಲ್ಲಿ, ಆ ಕುಟುಂಬ ವರ್ಗದಲ್ಲಿ ತಪ್ಪುಗಳು ನಡೀತಾ ಇರ್ತಾವೆ. 3 ಜನ ಸರಿ ಇದ್ರೆ 2 ಜನ ತಪ್ಪು ಮಾಡ್ತಾ ಇರ್ತಾರೆ, 2 ಜನ ಸರಿ ಇದ್ರೆ 3 ಜನ ತಪ್ಪು ಮಾಡ್ತಾ ಇರ್ತಾರೆ. ಇಲ್ಲ ಯಾವ್ದಾದ್ರು ಒಂದು ಮೋಸ ಮಾಡ್ತಾರೆ, ವಂಚನೆ ಮಾಡ್ತಾರೆ, ಅನ್ಯಾಯ ಮಾಡ್ತಾ ಇರ್ತಾರೆ. ಇನ್ನೊಬ್ರಿಗೆ ಅನ್ಯಾಯ ಮಾಡಿ ಹಣ ತರೋದು, ವಸ್ತುಗಳನ್ನ ತರೋದು, ಅಧಿಕಾರವನ್ನ ಪಡ್ಕೊಳ್ಳೋದು, ಪ್ರಶಸ್ತಿಯನ್ನ ಪಡ್ಕೊಳ್ಳೋದು, ಯಾವುದಾದ್ರೂ ಒಂದು ರೂಪದಲ್ಲಿ ಒಂದು ಜೀವದ, 2 ಜೀವದ, ಹಲವು ಜೀವದ ಹಕ್ಕನ್ನ ಕಸಿದುಕೊಳ್ತಿರ್ತಾರೆ. ಅಥವಾ ಯಾವುದೋ ಒಂದು ಮನೆ ಒಡೆಯೋದು, ಸಂಸಾರ ಒಡೆಯೋದು, ಮನುಷ್ಯ ಜೀವನ ಹಾಳು ಮಾಡೋದು, ಅಥವಾ ದುಷ್ಪ್ರೇರಣೆಯನ್ನ ಕೊಟ್ಟು ಆ ಮನುಷ್ಯನ ಕಷ್ಟ ಕಾರ್ಪಣ್ಯಗಳಿಗೆ ಗುರಿಪಡಿಸ್ತಕ್ಕಂಥದ್ದು, ಚಾಡಿ ಹೇಳಿ ಒಬ್ಬ ಮನುಷ್ಯನನ್ನ ಹಾಳು ಮಾಡ್ತಕ್ಕಂಥದ್ದು, ಕುಟುಂಬವನ್ನ ಹಾಳು ಮಾಡ್ತಕ್ಕಂಥದ್ದು, ಈ ತರ ಕಲುಷಿತ ಕಾರ್ಯಾಚರಣೆಯನ್ನು ಮಾಡಿದಾಗ ಏನಾಗುತ್ತೆ, ಆಗ ಇನ್ನೊಬ್ರು ಹೊಟ್ಟೆ ಕಿಚ್ಚಿನಿಂದ ತಂತ್ರವನ್ನು ಮಾಡ್ಲಿಕ್ಕೆ ಬಂದಾಗ ಆಗ ಗ್ರಹಗತಿಗಳು ತಟಸ್ಥ ಆಗ್ತಾರೆ, ದೈವಶಕ್ತಿ ತಟಸ್ಥ ಆಗ್ತಾರೆ. ಆ ಸಂದರ್ಭದಲ್ಲಿ ಇವ್ರಿಗೆ ಪರಿಹಾರಕ್ಕೂ ಕೂಡ ಒಂದು ಅವಕಾಶಗಳು ಲಭ್ಯ ಆಗೋದಿಲ್ಲ. ಆಗ ತಾಂತ್ರಿಕೆಯನ್ನ ಮಾಡಿದ್ರೆ, ಹೊಟ್ಟೆ ಕಿಚ್ಚಿನಿಂದ ತಾಂತ್ರಿಕೆಯನ್ನ ಮಾಡಿದ್ರೆ ಇವರು ದಿಢೀರನೆ ಅಂತ ಟೈಮಿಗೆ ಪರಿವರ್ತನೆ ಮಾಡ್ಕೊಳ್ಳಿಕ್ಕೆ ಪರಿಣಾಮಗಳು ಕೂಡ ಚೆನ್ನಾಗ್ ಆಗ್ತವೆ. ದೈವಿಕ ಆಚರಣೆಗಳನ್ನ ಮಾಡಿ ತಪ್ಪನ್ನ ಶುದ್ಧ ಮಾಡ್ಕೊಳ್ಳಿಕ್ಕೆ ಅವಕಾಶ ಇರುತ್ತೆ. ಆದ್ರೆ ಅವರು ಅವಕಾಶ ಕೊಡೋದಿಲ್ಲ. ಇವ್ರು ಪೂಜೆ ಮಾಡ್ಲಿಕ್ಕೆ ಹೋದ್ರು ಅದಕ್ಕೆ ಅಡ್ಡಿ ಮಾಡ್ತಾರೆ, ಇವ್ರು ಪ್ರಾರ್ಥನೆ ಮಾಡ್ಲಿಕ್ಕೆ ಹೋದ್ರು, ಮಂತ್ರ ಹೇಳಕ್ ಹೋದ್ರು ಅದಕ್ಕೂ ಅಡ್ಡಿ ಮಾಡ್ತಾವವು. ಅಥವಾ ಯಾವ್ದಾದ್ರು ಒಂದು ಯಾಗ ಇತ್ಯಾದಿ ಕಾರ್ಯವನ್ನು ಮಾಡಿಸ್ತೀನಿ ಅಂದ್ರೆ ಅದು ಮಾಡ್ಲಿಕ್ಕೆ ಬಿಡೋದಿಲ್ಲ, ಅನಾರೋಗ್ಯ ಸಮಸ್ಯೆ ಕೊಡೋದು, ಆರ್ಥಿಕ ಸಮಸ್ಯೆ ಉಂಟಾಗುವಂತ ಮಾಡೋದು, ಹಣ ಬಂದ್ರೆ ಯಾವ್ದೋ ಒಂದು ಪೂಜೆಗೆ ಅಂತ ಇಟ್ಟಿರ್ತಾರೆ, ಮತ್ತಿನ್ಯಾವ್ದಕ್ಕೂ ಖರ್ಚು ಬಂದ್ಬಿಡುತ್ತೆ. ಈ ತರದಲ್ಲೆಲ್ಲ ಮ್ಯಾಕ್ಸಿಮಮ್ ಬರ್ತಾ ಇರುತ್ತೆ ಅಂತಂದ್ರೆ ಇದು ಹೊಟ್ಟೆ ಕಿಚ್ಚಿನಿಂದ ಮಾಡಿರ್ತಕ್ಕಂಥದ್ದು. ನಿಮ್ಗೆ ಪರಿಹಾರ ಮಾಡ್ಕೊಳ್ಳಿಕ್ ಬಿಡೋದಿಲ್ಲ ಆ ಟೈಮಲ್ಲಿ, ಹೇಗಾದ್ರೂ ಸರಿ ನಿಮ್ಗೆ ತೊಂದರೆ ಮಾಡ್ಲೇಬೇಕು. ಇದೆಲ್ಲ ಹೊಟ್ಟೆ ಕಿಚ್ಚಿನಿಂದ ಆಗ್ತಕ್ಕಂಥದ್ದು. ಇದರಲ್ಲಿ ನೀವು ಒಂದು ಡಿಫ್ರೆನ್ಸ್ ಅನ್ನ ನೀವು ಪಡ್ಕೋಬಹುದು, ಕಾಣ್ಬೋದು, ಪತ್ತೆ ಮಾಡ್ಬೋದು. ಒಂದು ಗ್ರಹಗತಿಗಳಿಂದ ಆದ್ರೆ ಪರಿಹಾರ ಮಾಡ್ಕೊಳ್ಳಿಕ್ಕೆ ಅವಕಾಶ ಸಿಗುತ್ತೆ, ಹೊಟ್ಟೆ ಕಿಚ್ಚಿನಿಂದ ಮಾಡ್ತಾ ಇದ್ರೆ ಪರಿಹಾರಕ್ಕೆ ಅವಕಾಶ ಸಿಗೋದಿಲ್ಲ. ಬದಲಿಗೆ ನೋವಿನ ಮೇಲೆ ನೋವು, ಪರಿಹಾರ ಮಾಡ್ಕೊಳ್ಳಿಕ್ಕೆ ಅಡಚಣೆ ಇತ್ಯಾದಿ ಕಾರ್ಯಗಳೆಲ್ಲ ಆಗ್ತಾ ಇರ್ತವೆ. ಅದಕ್ಕೆ ದೂಷಿತ ಕಾರ್ಯಗಳು, ಈ ಜನ್ಮದ ದೂಷಿತ ಕಾರ್ಯಗಳು ಕೂಡ ಕಾರಣ ಆಗಿರುತ್ತೆ. ಹಾಗೆಯೇ ಜೊತೆಗೆ ದೂಷಿತ ಕಾರಣಗಳಿಲ್ಲದಿದ್ದಂತಹ ಪಕ್ಷದಲ್ಲೂ ಒಬ್ಬ ಮನುಷ್ಯನನ್ನ ನಷ್ಟಗೊಳಿಸ್ಬೇಕು ಎಂಬತಕ್ಕಂಥ ಉದ್ದೇಶದಿಂದಾನೂ ಕೂಡ ಈಗ ಮಾಡ್ತಾರೆ. ಅದರಿಂದಾಗಿ ಪರಿಹಾರ ಮಾಡ್ಕೊಳ್ಳಿಕ್ಕೆ ಅವಕಾಶ ಕೊಡೋದಿಲ್ಲ, ಪೂಜೆ ಕೈಂಕರ್ಯ ಮಾಡ್ಲಿಕ್ಕೂ ಬಿಡೋದಿಲ್ಲ. ಯಾಕೆಂದ್ರೆ ಪುಣ್ಯ ಹೆಚ್ಚಾದ್ರೆ ಪಾಪ ಕಾರ್ಯ ಮಾಡ್ಲಿಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ದೈವಿಕ ಆಚರಣೆಯನ್ನು ಮಾಡ್ಲಿಕ್ಕೆ ಬಿಡೋದಿಲ್ಲ. ಅಶುದ್ಧ ಮಾಡೋದು, ದೇಹ ಅಶುದ್ಧ, ಮನಸ್ಸು ಅಶುದ್ಧ, ಬುದ್ಧಿಯನ್ನು ಅಶುದ್ಧ ಮಾಡೋದು, ಮನೆಯನ್ನ ಅಶುದ್ಧ ಮಾಡೋದು, ಮತ್ತೆ ಮನೆಯಲ್ಲಿರ್ತಕ್ಕಂಥ ಸದಸ್ಯರನ್ನ, ಪ್ರಾಣಿ ಪಕ್ಷಿ ಅಶುದ್ಧ ಮಾಡ್ತಕ್ಕಂಥದ್ದು. ಯಾವ ಅಶುದ್ಧ ಮಾಡೋದಕ್ಕೆ ಬೇಕಾದಷ್ಟು ಕಾರಣಗಳಿದೆ, ಬೇಕಾದಷ್ಟು ವಿಷಯಗಳಿದೆ. ಆ ರೀತಿ ಮಾಡಿದ್ರೆ ಏನಾಗುತ್ತೆ, ಅಲ್ಲಿ ಸಕಾರಾತ್ಮಕತೆ ಇರ್ಲಿಕ್ಕಾಗೋದಿಲ್ಲ, ನಕಾರಾತ್ಮಕತೆ ಹರಡುತ್ತೆ. ಆಗ ಏನಾಗುತ್ತೆ, ಮನುಷ್ಯ ಬಾಧೆಗೊಳಗಾಗ್ತಾನೆ. ಇದು ಈ ರೀತಿಯಾಗಿ ಇದು ಹೊಟ್ಟೆ ಕಿಚ್ಚು ಅಥವಾ ಇದು ದೈವಿಕ ಕಾರಣದಿಂದ ಪೂರ್ವಜನ್ಮದ ಲೆಕ್ಕಾಚಾರ ಬಂದಿದೆ. ಈ ರೀತಿಯಾಗಿ ಕೂಡ ನೀವು ತಿಳಿಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮಂತ್ರ ತಂತ್ರ ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡರಿಗೆ ಆರ್ಡರ್ ಮಾಡ್ಬೋದು. ಇದರಿಂದ ದೇಹ ಮನೆ ಜೀವನ ವಾಹನವನ್ನು ನೀವು ರಕ್ಷಣೆ ಮಾಡಿಕೊಂಡು ಮಾಟ ಮಂತ್ರ ತಂತ್ರ ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡ್ಕೋಬಹುದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ನಿಮ್ಮ ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತದೆ, ಕೈಗಳು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತೀಕ, ತಲೆಗೆ ಪ್ರತೀಕ ಪೌಡರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತೀಕ, ತಲೆಗೆ ಪ್ರತೀಕ ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥ ಪೌಡರ್ ಮತ್ತು ಆಯಿಲ್ ಆಗಿದೆ. ಇದು ಗ್ರಹಗತಿಗಳು ಇತ್ಯಾದಿ ಯಾವುದೇ ಸಮಸ್ಯೆಗಳಿದ್ರೂ ಕೂಡ ನಿವಾರಣೆ ಆಗ್ತಾ ಬರುತ್ತೆ. ಆದರೆ ಗ್ರಹಗತಿಗಳಾಗಿದೆ, ಅನ್ಯಾಯದಿಂದ ಮೋಸದಿಂದ ಮಾಡಿದ್ರೆ ಇದು ಬೇಗ ಬೇಗ ನಿವಾರಣೆ ಆಗುತ್ತೆ. ಆದರೆ ಗ್ರಹಗತಿಗಳ ಕಾರಣದಿಂದ ಆಗಿದ್ರೆ ನಿಮ್ಮ ದೋಷ ಮುಖ್ಯವಾಗಿರುತ್ತೆ. ಅದನ್ನ ಕೇಳ್ಕೊಂಡು ಅವಶ್ಯವಾಗಿ ಪರಿಹಾರ ಮಾಡ್ಕೋಬೇಕು. ಪರಿಹಾರ ಮಾಡ್ಕೊಂಡ್ರೆ ಆಗ ಆತ್ಮ ಸಮಸ್ಯೆ ನಿವಾರಣೆ ಆಗುತ್ತೆ. ಯಾವ ಹೊಟ್ಟೆಗಿಜ್ಜಿನಿಂದ ಮಾಡಿರ್ತಾರೆ ಆಗೇನು ಕೇಳಿಸೋದು ಬೇಕಾಗಿಲ್ಲ. ಬದಲಿಗೆ ನೀವು ನಿರ್ದಾಕ್ಷಿಣ್ಯವಾಗಿ ಧೂಪದ ಪೌಡ್ರು ಆಯಿಲನ್ನು ನೀವು ಬಳಸಿದ್ರೆ ಅವು ನಷ್ಟ ಆಗೋಗ್ತಾವೆ, ಅವು ಕರ್ಮಕ್ಕವು ಅವಕ್ಕೆ ಅವೇ ಹೊಣೆ. ಹಾಗಾಗಿ ಅದನ್ನು ಕೂಡ ನೀವು ನಿವಾರಣೆಯನ್ನ ಮಾಡ್ಕೋಬೋದು. ಗ್ರಹಗತಿಗಳ ದೋಷ ನಿಮಗೆ ಇದ್ರೆ ನಿಮ್ಮದೇ ಲೆಕ್ಕಾಚಾರ ಇರುತ್ತೆ, ಅದನ್ನು ನೀವು ತಿರುವಳಿ ಮಾಡ್ಕೋಬೇಕು, ತೀರಿಸ್ಕೋಬೇಕು. ಅದಕ್ಕೋಸ್ಕರ ಕೇಳಿಕೊಂಡು ಪೂಜೆಗೆ ಕರೆ ಇದನ್ನು ಮಾಡ್ಕೋಬೇಕು. ಫೋನ್ ನಂಬರ್ 6364205078, ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಾಗೆಯೇ ಹುಳ್ಕಲ್ ನೋವಿಗೆ ಸಂಬಂಧಪಟ್ಟಂಥ ಔಷಧಿ ಕೂಡ ಲಭ್ಯ ಇದೆ. 12 ವರ್ಷದ ಒಳಪಟ್ಟ ಮಕ್ಕಳಿಗೆ ಬಾಲಕ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಹಸ್ತ ಸಾಮುದ್ರಿಕ ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ನಿಮ್ಮ ಸಮಸ್ಯೆಗಳಿಗೆ ಅನುಗುಣವಾಗಿ ಕನ್ಸಲ್ಟೇಷನ್ ತಗೊಂಡು ನೀವು ಮಾತನಾಡ್ಬೋದು. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.